1 cup ಅಕ್ಕಿ ಇದ್ದರೆ ಸಾಕು, ಕಷ್ಟನೇ ಪಡೋ ಅವಶ್ಯಕತೆ ಇಲ್ಲ. ಈ ಟ್ರಿಕ್ಸ್ನ ಉಪಯೋಗಿಸ್ಕೊಂಡು ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ನಾವು papad ನ ಮಾಡ್ಕೋಬಹುದು. ನಾನು Lekhana, welcome back to our channel. ಒಂದು ಬಾರಿ ಮಾಡಿಟ್ಕೊಂಡ್ರೆ ಸಾಕು, ವರ್ಷಗಟ್ಟಲೆ ಸ್ಟೋರ್ ಮಾಡಿ ಇಟ್ಕೊಂಡು ನಾವು ಯಾವಾಗ ಬೇಕಂದರೆ ಆವಾಗ ಮಾಡ್ಕೋಬಹುದು. ನಾನಿಲ್ಲಿ 1 ಕಪ್ಗೆ ಒಂದು 50 papad ಆಗುವಷ್ಟು ಆಗಿದೆ. ಈಗ ನೋಡ್ಕೊಳ್ಳೋಣ ಹೇಗೆ ಮಾಡ್ಕೊಳ್ಳೋದಂತ. ನಾನಿಲ್ಲಿ ನಾರ್ಮಲಾಗಿ ಮನೇಲಿ ಉಪಯೋಗಿಸೋಂಥ ರೈಸ್ನ 1 ಕಪ್ ಆಗುವಷ್ಟು ಅಕ್ಕಿನ ತಗೊಂಡಿದ್ದೀನಿ. ಇದನ್ನು ಒಂದು 2ರಿಂದ 3 ಬಾರಿ ತೊಳೆದು 8ರಿಂದ 10 ಗಂಟೆ ನೆನೆಯೋದಕ್ಕೆ ಇಟ್ಕೊಂಡಿದ್ದೀನಿ. ಮಿನಿಮಮ್ ಅಂದರೂ 4 ಗಂಟೆ ನೆಂದ್ರೇ ಅದು papad ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ಮತ್ತು ಒಂದು 2 ಬಾರಿ ವಾಶ್ ಮಾಡಿಕೊಂಡು ಈ ನೀರನ್ನ ತೆಗೆದುಬಿಟ್ಟು ಬರೋಣ. ಅಕ್ಕಿ ಚೆನ್ನಾಗಿ ತೊಳೆದಷ್ಟು papad ತುಂಬ ವೈಟಾಗಿ ಬರುತ್ತೆ. ಈಗ ನೀರನ್ನ ಸ್ಟ್ರೈನ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾವು ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡಿದ ನಂತರ ನಾನು ತಗೊಂಡಿರೋ 1 ಕಪ್ಗೆ 1 ಕಪ್ ಆಗೋಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಸೇರಿಸ್ಕೋಬೇಕಾಗುತ್ತೆ. ಒಂದೇ ಬಾರಿ ಸೇರಿಸ್ಕೊಂಡು ತುಂಬ ತೆಳು ಆಗಿಬಿಡುತ್ತೆ. ನಾನು ಇಲ್ಲಿ 3/4 ಕಪ್ ಆಗೋಷ್ಟು ಸೇರಿಸ್ಕೊಂಡು ತುಂಬ ಸ್ಮೂತಾಗಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಇಷ್ಟು ಸ್ಮೂತಾಗಿ ಆಗಿರಬೇಕು. ತರಿ ತರಿ ಇದ್ದರೆ ಅಷ್ಟು ಚೆನ್ನಾಗಿ ಬರಲ್ಲ. ಈಗ ಒಂದು ಬೌಲ್ಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನಾವು ಜಾಸ್ತಿ ಮಾಡ್ಕೊತೀರಿ ಪ್ರಮಾಣ ಅಂದರೆ ಗ್ರೈಂಡ್ರಲ್ಲಿ ಬೇಕಿದ್ದರೆ ಗ್ರೈಂಡ್ ಮಾಡಿ ಇಟ್ಕೋಬಹುದು. ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ಆಗೋಷ್ಟು ಮೈದಾ ಹಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬಹುದು, ಆದರೆ ಮೊದಲನೇ ಬಾರಿ ಟ್ರೈ ಮಾಡೋರಂತೂ 1 ಟೇಬಲ್ ಸ್ಪೂನ್ ಸೇರಿಸ್ಕೊಂಡ್ರೆ ಒಳ್ಳೆಯದು, ಆಗ ನೀಟಾಗಿ ಬರುತ್ತೆ. ನಂತರ ಇದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗೋಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಗೆ ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊಳ್ತಾ ಇದ್ದೀನಿ. ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಳ್ಳೋಣ. ಕೊತ್ತಂಬರಿ ಫ್ಲೇವರ್ ಬೇಕು ಅನ್ನೋರು ಕೊತ್ತಂಬರಿ ಸೇರಿಸ್ಕೋಬಹುದು, ಇಲ್ಲ ಪುದೀನ ಫ್ಲೇವರ್ ಬೇಕು ಅನ್ನೋರು ಪುದೀನ ಆದರೂ ಸೇರಿಸ್ಕೋಬಹುದು. 1/4 ಟೇಬಲ್ ಸ್ಪೂನ್ ಜೀರಿಗೆ ಸೇರಿಸ್ಕೊಂಡು ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿಟ್ಕೊಳ್ಳೋಣ. ಮೈದಾ ಹಾಕಿರೋದ್ರಿಂದ ಗಂಟಾಗ್ಬಿಡುತ್ತೆ, ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಕನ್ಸಿಸ್ಟೆನ್ಸಿ ನೋಡಿ ಈ ಥರ ಇರಬೇಕು ಬ್ಯಾಟರು. ಒಂದು ಡ್ರಾಪಿಂಗ್ ಕನ್ಸಿಸ್ಟೆನ್ಸಿ ಬರೋ ರೀತಿ ಮಾಡ್ಕೊಳ್ಳೋಣ. ನಂತರ ಈ ಸ್ಪೂನಲ್ಲಿ ಪ್ರೆಸ್ ಮಾಡಿ ಈ ಕಡೆ ನೋಡಿದ್ರೆ ನೀಟಾಗಿ ಲೇಯರ್ ಬರಬೇಕು, ಆ ರೀತಿ ಆದರೆ ಸರಿ ಹೋಗುತ್ತೆ. ಈಗ ನಾವು ಹಬೆಯಲ್ಲಿ ಇಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಈಸಿಯಾಗಿ ಹೇಗೆ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳೋಣ. ಇದಕ್ಕೆ ಯಾವುದಾದ್ರೂ ಈ ರೀತಿ ಒಂದು ಪಾತ್ರೆನ ತಗೋಬೇಕು. ದಪ್ಪ ಇರಬೇಕು ಥಿಕ್ನೆಸ್ಸು ಪಾತ್ರೆ. ಅದಕ್ಕೆ ನಾನು ಮುಕ್ಕಾಲಾಗುವಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಕೈಗೆ ಟಚ್ ಮಾಡಿದರೆ ಕೈಗೆ ಟಚ್ ಆಗಬೇಕು, ಈ ರೀತಿ ಅಷ್ಟು ನೀರನ್ನ ಸೇರಿಸ್ಕೊಳ್ಳೋಣ. ನಂತರ ಒಂದು ತೆಳ್ಳಕ್ಕಿರೋ ಕಾಟನ್ ಬಟ್ಟೆ, ಜಾಸ್ತಿ ತುಂಬ ತೆಳುನೂ ಬೇಡ ಅಥವಾ ಜಾಸ್ತಿ ಮಂದನೂ ಬೇಡ, ನಮಗೆ ಕಾಣಿಸ್ಬೇಕು ಆ ರೀತಿ ಕಾಟನ್ ಬಟ್ಟೆನ ಸೇರಿಸ್ಕೊಂಡು ಒಂದು ರಬ್ಬರ್ ಸಹಾಯದಿಂದ ಅಥವಾ ಒಂದು ದಾರ ಸಹಾಯದಿಂದ ತುಂಬ ಟೈಟಾಗಿ ಕಟ್ಕೋಬೇಕಾಗುತ್ತೆ. ಯಾರ್ದಾದ್ರೂ ಸಹಾಯ ತಗೊಂಡು ಕಟ್ಕೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ಮಧ್ಯ ಸ್ವಲ್ಪ ಪ್ರೆಸ್ ಆದರೂ ಅದು ಒಂದೇ ಕಡೆ ಹಿಟ್ಟು ಹಿಡಿದ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಟೈಟಾಗಿ ನೋಡಿಕೊಂಡು ಕಟ್ಕೋಬೇಕಾಗುತ್ತೆ.
ನಂತರ ಇದನ್ನು ಸ್ಟವ್ ಮೇಲೆ ಇಟ್ಕೊಳ್ಳೋಣ. ಸ್ವಲ್ಪ ಹಬೆ ಬರೋವರೆಗೂ ಚೆನ್ನಾಗಿ ಕಾಯಿಸ್ಕೊಳ್ಳೋಣ. ಈ ರೀತಿ ಬ್ಯಾಟರ್ ಈಗಾಗಲೇ ರೆಡಿ ಮಾಡಿ ಇಟ್ಕೊಂಡಿರೋದು. ನಂತರ ಮಿಕ್ಸ್ ಮಾಡ್ಕೊಳ್ತಾ ಅದನ್ನು ಹಾಕ್ಕೋಬೇಕಾಗುತ್ತೆ. ಮೈದಾ ಹಾಕಿರೋದ್ರಿಂದ ಸ್ವಲ್ಪ ಗಂಟಿರುತ್ತೆ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಹಬೆ ಬರ್ತಾ ಇರೋವಾಗ ಇದ್ರ ಮೇಲೆ ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿರೋದನ್ನ ಹಾಕಿ ನಾವು ದೋಸೆ ರೀತಿ ನೀಟಾಗಿ ಸುತ್ತ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಹಾಗೆ ಮೇಲೆ ಒಂದು ಕವರ್ನ ಲಿಡ್ ಮಾಡಿ ಇದು ಮಿನಿಮಮ್ ಅಂದರೆ ಒಂದು 5ರಿಂದ 6 ಸೆಕೆಂಡು ಬೇಯಿಸಿದ್ರೆ ಸಾಕಾಗುತ್ತೆ. ಚೆನ್ನಾಗಿ ಬಾಯ್ಲ್ ಆಗಿರೋ ಬಿಸಿ ನೀರಾಗಿರೋದ್ರಿಂದ ಅದು ಬೇಗನೆ ಬಾಯ್ಲ್ ಆಗುತ್ತೆ. ಇನ್ನೊಬ್ಬರ ಸಹಾಯ ಇದ್ದರೆ ಅಂತೂ ಒಬ್ರು ಹಾಕ್ತಾ ಒಬ್ರು ತೆಗಿತಾ ಮಾಡಿದರೆ ತುಂಬ ಈಸಿಯಾಗಿ ಆಗುತ್ತೆ. ನಂತರ ನೋಡಿ, ಇಲ್ಲಿ ಒಂದು 5-6 ಸೆಕೆಂಡ್ ಆದ ನಂತರ ಸೈಡಲ್ಲಿ ಸ್ವಲ್ಪ ಸ್ಪೂನ್ ಸಹಾಯದಿಂದ ಮೇಲೆ ಎತ್ತಿದರೆ ಅದು ನೀಟಾಗಿ ಬರುತ್ತೆ. ಈಗ ಇದನ್ನು ತೆಗೆದು ನಾವು ಒಂದು ಕಾಟನ್ ಬಟ್ಟೆ ಮೇಲೆ ಒಣಗಿಸ್ಕೊಂಡ್ರೆ ಸರಿ ಹೋಗುತ್ತೆ. ಅಥವಾ ಇದು ಸರಿಯಾಗಿ ಬರ್ತಾ ಇಲ್ಲ ಅಂತ ಅನಿಸಿದರೆ ಮತ್ತೊಂದು ಬಾರಿ ತೋರಿಸ್ತಾ ಇದ್ದೀನಿ. ಇದೇ ರೀತಿ ಸ್ಪ್ರೆಡ್ ಮಾಡಿ ಹಬೆಯಲ್ಲಿ 5-6 ಸೆಕೆಂಡ್ ಬೇಯಿಸ್ಕೊಂಡಿದ ನಂತರ ನಾವು ಬಂದಿಲ್ಲ ಅಂದರೆ ಈ ರೀತಿ ಚಾಕು ಸಹಾಯದಿಂದ ಸೈಡಲ್ಲಿ ಸ್ವಲ್ಪ ಪ್ರೆಸ್ ಮಾಡಿದರೆ ಸಾಕು, ಅದು ನೀಟಾಗಿ ಓಪನ್ ಆಗುತ್ತೆ. ಆಗ ಮತ್ತೆ ಸ್ಪೂನ್ ಸಹಾಯದಿಂದ ನೀಟಾಗಿ ಓಪನ್ ಮಾಡ್ಕೋಬಹುದು. ತುಂಬ ಈಸಿಯಾಗಿ ಮಾಡ್ಕೋಬಹುದು ಹಾಗೂ ಬೇಗನೆ ಮಾಡ್ಕೋಬಹುದು. ಈ ಟ್ರಿಕ್ಸ್ನ ಉಪಯೋಗಿಸಿ ಒಂದು ಸಲ ಟ್ರೈ ಮಾಡಿ ನೋಡಿ. ಈಸಿಯಾಗಿ ತುಂಬ ಪ್ರಮಾಣ papadನ ರೆಡಿ ಮಾಡಿ ಇಟ್ಕೋಬಹುದು. ಈಗ ತೆಗೆದು ಇದನ್ನು ಒಂದು ಕಾಟನ್ ಬಟ್ಟೆ ಮೇಲೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ನಾವು ಹಬೆಯಲ್ಲಿ ಬೇಯಿಸ್ಕೊಂಡಿರೋದ್ರಿಂದ ಬಿಸಿಲು ಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ನಾವು ಫ್ಯಾನ್ ಕೆಳಗಡೆ ಆದ್ರೂ ಇದು ಒಣಸ್ಕೋಬಹುದು. ಅಥವಾ ನಾವು ತುಂಬ ದಿನ ಸ್ಟೋರ್ ಮಾಡಿ ಇಟ್ಕೊತೀರಿ ಅಂದರೆ ಬಿಸಿಲಲ್ಲಿ ಸೇರಿಸಿ ಒಂದು ದಿವಸ ಒಣಗಿಸ್ಕೊಂಡ್ರೆ ಸಾಕಾಗುತ್ತೆ. ಈ ರೀತಿ ರೆಡಿ ಆಗಿದೆ. ನಂತರ ನಾವು ಯಾವಾಗ ಬೇಕಂದ್ರೆ ಅವಾಗ ಎಣ್ಣೆಯಲ್ಲಿ ಇಟ್ಕೊಂಡು ನೀಟಾಗಿ papadನ ರೆಡಿ ಮಾಡ್ಕೋಬಹುದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು ದಿವಸ ಆದ ನಂತರ ಈ ರೀತಿ ಡ್ರೈ ಆಗಿದೆ. ಇದನ್ನ ಎಣ್ಣೆಗೆ ಸೇರಿಸ್ಕೊಂಡು ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬ ಗರಿಗರಿಯಾದ ಟೇಸ್ಟಿಯಾದ papad ready ಆಗಿದೆ. ಈ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ. ಇದೇ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you for watching.